ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ಡಬಲ್ ಲೈನ್ ಮೋಹನ್ ಮಾಲಾನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿದು. ಇದೆಲ್ಲಾನು 5 ಇಯರ್ಸ್ ವಾರಂಟಿ ಇದು. ನೆನಪಲ್ಲಿರಲಿ, 1 ಇಯರ್, 2 ಇಯರ್ ಅಲ್ಲ, 5 ಇಯರ್ಸ್ ವಾರಂಟಿ ಇದು. 3 ಗ್ರಾಮ್ ಗೋಲ್ಡ್ ಮಣಿಗಳು. ಇವೆಲ್ಲ ಪ್ಲಾಸ್ಟಿಕ್ ಮಣಿಗಳು ಅನ್ಕೊಂಬಿಡಿ ಸ್ನೇಹಿತರೆ. ಹೊರಗಡೆ ಪ್ಲಾಸ್ಟಿಕ್ ಮಣಿ ಕೊಟ್ಬಿಟ್ಟು ಯಾಮಾರಿಸ್ಬಿಡ್ತಾರೆ. ಬಟ್ ನಮ್ದು ಆ ಥರ ಅಲ್ಲ. ಇದೆಲ್ಲಾನು ಪ್ಯೂರ್ ಕಾಪರ್ ಮಣಿಗಳು ಸ್ನೇಹಿತರೆ. ಕಾಪರ್ ಮೇಲೆ ತ್ರೀ ರೌಂಡ್ ಪಾಲಿಶ್ ಆಗಿರೋದ್ರಿಂದ ಇದು ಹೆವಿ ಕ್ವಾಲಿಟಿ. ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಮಣಿಗಳನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಇದರಲ್ಲಿ ನಿಮಗೆ ಡಬಲ್ ಲೈನ್ ಬೇಕಂದ್ರೂ ಸಿಗುತ್ತೆ, ಸಿಂಗಲ್ ಲೈನ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಸಿಂಗಲ್ ಲೈನ್ ಬೇಕಂದ್ರೆ ಜಸ್ಟ್ ₹500 ಆಗುತ್ತೆ. ಡಬಲ್ ಲೈನ್ ಬೇಕಂದ್ರೆ ₹1000 ಆಗುತ್ತೆ. ಮತ್ತು ಇದಕ್ಕೆ ನೋಡ್ತಾ ಇರ್ಬೋದು, ಇದನ್ನು ನಾವು ಇದರಲ್ಲಿ ಟ್ಯಾಗ್ ಮಾಡಿದ್ದೀವಿ, ಅಂದರೆ ಒಂದು ದಾರನ ಕೊಟ್ಟಿದ್ದೀವಿ. ಇದರಲ್ಲಿ ನೀವು ಉದ್ದ ತುಂಡ ಎರಡೂ ಕೂಡ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ತುಂಬ ದಿವಸ ಆದಮೇಲೆ ಮತ್ತೆ ರೀಸ್ಟಾಕ್ ಆಗಿರೋಂಥ ಐಟಮ್ ಇದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡಲ್ಲಿ ಮ್ಯಾಟ್ ಫಿನಿಶಿಂಗಲ್ಲಿ ಒಂದು ನೆಕ್ಲೆಸನ್ನು ತೊಗೊಂಬಂದಿನಿ. ಸಖತ್ತಾಗಿದೆ, ಬೊಂಬಾಟಾಗಿದೆ ನೋಡಿ. ಕೆಳಗಡೆ ಪೆಂಡೆಂಟ್ ಅಂತೂ ಮಸ್ತ್ ಇದೆ ಅದ ಅಲ್ವಾ? ಪರ್ಲ್ ಇರೋದ್ರಿಂದ ಸಖತ್ ಹೈಲೈಟಾಗಿ ಕಾಣಿಸ್ತಿದೆ ನೋಡಿ. ಎಷ್ಟು ಪರ್ಲ್ಗಳನ್ನು ಹಾಕಿದ್ದಾರೆ ಅಂದರೆ ಆಲ್ಮೋಸ್ಟ್ ಒಂದು 50 ಪರ್ಲ್ಗಿಂತ ಜಾಸ್ತಿ ಪರ್ಲ್ಗಳನ್ನು ಹಾಕಿದ್ದಾರೆ. ಇನ್ನು ವೈಟ್ ಸ್ಟೋನ್ ಅಂತೂ ಫುಲ್ಲು ಸ್ಟೋನ್ಗಳನ್ನೇ ಹಾಕಿದ್ದಾರೆ. ಸಖತ್ತಾಗಿದೆ. ಮತ್ತು ಕೆಳಗಡೆನೂ ಅಷ್ಟೇ ನೋಡಿ, ಪೆಂಡೆಂಟ್ಗೂ ಪರ್ಲ್ ಜೊತೆಗೆ ವೈಟ್ ಸ್ಟೋನ್ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಆ ಮ್ಯಾಟ್ ಫಿನಿಶಿಂಗ್ ಕಲರ್ಗೆ ಎಲ್ಲರೂ ಫಿದಾ ಆಗಬೇಕು ಸ್ನೇಹಿತರೆ. ಅದರ ಮೇಲ್ಗಡೆ ಒಂದು ಗ್ರೀನ್ ಸ್ಟೋನು ಪ್ಲಸ್ ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಚೈನು ಅಷ್ಟೇ ಹೆವಿ ಕ್ವಾಲಿಟಿ ಇದೆ. ಇದೆಲ್ಲನೂ ಪ್ಯೂರ್ ಕಾಪರಲ್ಲಿ ಮಾಡಿರೋದ್ರಿಂದ ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. ಕಲರ್ ಶೇಡ್ ಆಗೋದು, ಕಟ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಲೆಂತ್ ಆಫ್ the chain ಕೂಡ ತುಂಬಾ ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 500ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಪಂಚಲೋಹದಲ್ಲಿ ಹೆವಿ ಕ್ವಾಲಿಟಿದು ದೊಡ್ಡದು ಪೆಂಡೆಂಟು ವಿತ್ ಟ್ಯಾಗಡ್ ಪರ್ಲ್ ಚೈನನ್ನು ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ ಪೆಂಡೆಂಟು. ಪದಕ ಅಂತೂ ಸಖತ್ತಾಗಿದೆ. ಪರ್ಲಲ್ಲಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಕೆಳಗಡೆನೂ ಪರ್ಲ್ ಹಾಕಿದ್ದಾರೆ ಮತ್ತು ಪೆಂಡೆಂಟ್ ಮೇಲೂ ಕೂಡ ಪರ್ಲ್ ಹಾಕಿದ್ದಾರೆ. ಮತ್ತು ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಲಕ್ಷ್ಮಿ ಪರಿವಾರ ಸಮೇತ ಇದೆ, ಸಖತ್ತಾಗಿದೆ. ಮತ್ತು ಇದಕ್ಕೆ ಹಾಕಿರುವಂತಹ ಒಂದು ಪರ್ಲ್ಸ್ ಎಲ್ಲ ಟ್ಯಾಗಡ್ ಪರ್ಲ್ ಸ್ನೇಹಿತರೆ. ಇದು ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ ಇಲ್ಲ. ಎಕ್ಸಾಕ್ಟ್ 30 ಇಂಚಸ್ ಇದೆ. ನೀವು ಬೇಕಂದರೆ ಅಳತೆ ಮಾಡಿ ನೋಡ್ಬೋದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. 2 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. Rate ಕೇಳೋದಾದರೆ ಜಸ್ಟ್ 1300ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪ್ರೀಮಿಯಮ್ಮಲ್ಲಿ ಇದು ಏನಂತ ಹೇಳಿದ್ರೆ ಚಿನ್ನದ ಮಾಡಲನ್ನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಎಸ್ ಸ್ನೇಹಿತರೆ, ಚಿನ್ನದ ಒಂದೊಂದು ಲಾಂಗ್ ಸೆಟ್ಗಳು, ನಕ್ಲೆಸ್ಗಳನ್ನು ಮಾಡೋದಕ್ಕೆ ಮೊದಲು ಒಂದು ಮಾಡಲನ್ನು ಮಾಡ್ಕೊಳ್ತಾರೆ. ಆ ತರಹದ ಮಾಡಲ್ ಸ್ನೇಹಿತರೆ. ಇವೆಲ್ಲನೂ ಸಿಂಗಲ್ ಪೀಸು, ಇನ್ನೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ ಸ್ನೇಹಿತರೆ. ಆ ಮಾಡೆಲ್ ತೊಗೊಂಡು ಮಾಡಿ ನಂತರ ಕಸ್ಟಮರ್ ಹತ್ರ ಅಪ್ರೂವಲ್ ತೊಗೊಂಡ್ಮೇಲೆ ನಮ್ಮಂಥವ್ರಿಗೆ ಕೊಟ್ಬಿಡ್ತಾರೆ. ಸೊ ಅದೇ ತರಹದ ಮಾಡೆಲ್ಗಳಲ್ಲಿ ಒಂದು ಸೆಟ್ಟನ್ನು ತೊಗೊಂಬಂದಿದ್ದೀನಿ. ಅದ್ಭುತವಾಗಿದೆ. ಏನು ಚಿನ್ನಕ್ಕೆ ಯೂಸ್ ಮಾಡಿರ್ತಾರೆ ಅದೇ ತರಹದ ಸ್ಟೋನ್ಗಳನ್ನು ಮತ್ತು ಅದೇ ತರಹದ ವರ್ಕನ್ನು ಇದರಕ್ಕೂ ಕೂಡ ಮಾಡಿರ್ತಾರೆ. ಸಖತ್ತಾಗಿದೆ ಸ್ನೇಹಿತರೆ. ಇದಕ್ಕೆಲ್ಲ ವಾರಂಟಿ ಬಂದ್ಬಿಟ್ಟು 5 ಇಯರ್ಸ್ ಇರುತ್ತೆ. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಷ್ ಮಾಡಿರೋದು, ಚಿನ್ನದ ರಿಯಲ್ ಗೋಲ್ಡ್ ಪಾಲಿಶು ಇದು. ರೇಟ್ ಕೇಳೋದಾದರೆ ಸ್ನೇಹಿತರೆ, ಜಸ್ಟ್ 2200ಗೆ ಕೊಡ್ತಾ ಇದ್ದೀವಿ ವಿತ್ ಜುಮ್ಕಾ. ಜುಮ್ಕಾನು ಅಷ್ಟೇ ಸ್ನೇಹಿತರೆ, ಸಕ್ಕತ್ತಾಗಿದೆ. ಇದು ಪುಷಪ್ ಟೈಪ್ ಇರುತ್ತೆ. ಇದಕ್ಕೆಲ್ಲ 5 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲೆಂತ್ ಬಂದು 30 ಇಂಚಸ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಪ್ರತಿ ದಿವಸ ವಂಕಿ ಉಂಗುರದಲ್ಲಿ ಒಂದೊಂದು ಹೊಸ ಹೊಸ ಡಿಸೈನ್ಸ್ನ ತೊಗೊಂಡು ಬರ್ತಾನೆ ಇದ್ದೀವಿ. ಇವತ್ತು ತಗೊಬಂದಿದ್ದೀನಿ ಲಕ್ಷ್ಮಿ ಡಿಸೈನ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಈ ಥರ ಲಕ್ಷ್ಮಿ ಇರುವಂತಹ ಒಂದು ಏನು ವಂಕಿ ಉಂಗುರನ ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಬಂದಿರೋದು. ಎಸ್, ಸೂಪರ್ ಆಗಿದೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಸುತ್ತಲೂ ಏನು ಒಂದು ರೌಂಡು ಮಲ್ಟಿ ಕಲರ್ದು ಸ್ಟೋನ್ಗಳನ್ನು ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿನೂ ಅಮೇಝಿಂಗ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಆದರೂ ಕೂಡ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ನಿಜವಾಗ್ಲೂ ಖುಷಿ ಪಡ್ತೀರಾ, ಜಸ್ಟ್ 200 ರುಪೀಸ್ಗೆ. ಇದುವರೆಗೂ ವಂಕಿ ಉಂಗುರಗಳು 200 ರುಪೀಸ್ಗೆ ಬಂದೇ ಇರಲಿಲ್ಲ. ಇದು ಫಸ್ಟ್ ಟೈಮು ವಂಕಿ ಉಂಗುರ 200 ರುಪೀಸ್ಗೆ ಬಂದಿದೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ತುಂಬಾ ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದಲ್ಲಿ ಈ ತರಹ ಸೆಟ್ಗಳನ್ನು ನೀವು ನೋಡಿರೋದಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ಎಲ್ಲ ಫಸ್ಟ್ ಕ್ವಾಲಿಟಿ ಸ್ಟೋನನ್ನು ಹಾಕಿ ಅದ್ಭುತವಾದಂಥ ಒಂದು ಪೆಂಡೆಂಟ್ನ ಮಾಡಿಸಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಒಂದೊಂದು ಇದನ್ನು ಹಾಕ್ಬೋದು, ಏನು ಮಣಿಗಳನ್ನು, ಗೋಲ್ಡ್ ಬಾಲ್ಸ್ನ. ಬಟ್ ನಾವಿಲ್ಲಿ ಗೆಜ್ಜೆ ಟೈಪು ಮೂರು ಮೂರು ಬಾಲ್ಸ್ಗಳನ್ನು ಹಾಕ್ಸಿದ್ದೀನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ಅದಕ್ಕೆ 30 ಇಂಚಸ್ ಲೆಂತದ್ದು ಗಜ್ರಿ ಚೈನನ್ನು ಹಾಕಿದ್ದೀವಿ. ಗಜ್ರಿ ಚೈನು ಕೂಡ ಫುಲ್ ಗಜ್ರಿ ಅಲ್ಲ, ಅಂದರೆ ಎರಡು ಫೇಸ್ ಇರುವಂತಹ ಗಜ್ರಿ ಅಂತ ಹೇಳ್ತೀವಿ. ಹಾರ್ಟ್ ಫೇಸ್ ಇರುವಂತಹ ಗಜ್ರಿ ಅಂತಲೂ ಕೂಡ ಕರೀತಾರೆ. ಇದೆಲ್ಲ ಪಂಚಲೋಹದ ಸ್ನೇಹಿತರೆ, ಸಕ್ಕತ್ತಾಗಿದೆ ಕ್ವಾಲಿಟಿ. ನಮ್ಮ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಇದಕ್ಕೆ ಸೊ 2 ಇಯರ್ಸ್ ವಾರಂಟಿ ಕೊಡ್ತೀವಿ with all over Karnataka free shipping, cash on delivery ಇಲ್ಲ. ನೋಡಿ, ಯಾವ ಥರನಾದರೂ ಯೂಸ್ ಮಾಡಿ ಕಲರ್ ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 1300ಗೆ ಕೊಡ್ತಾ ಇದೀವಿ with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತೊಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಎಕ್ಸ್ಟ್ರಾಡಿನರಿ ಆಗಿದೆ. ಪೆಂಡೆಂಟೇ ತುಂಬಾ ಹೈಲೈಟ್ ಆಗಿದೆ. ತುಂಬ ರೇರ್ ಕಟಿಂಗ್ಸ್ ಇರುವಂತಹ ಪೆಂಡೆಂಟ್ಸ್ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇರ್ಬೋದು, 5 mmದು ದಪ್ಪದು ಪರ್ಲನ್ನು, ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿ ತುಂಬಾ ಹೆವಿ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಎಕ್ಸ್ಟ್ರಾ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಇದೆಲ್ಲನೂ ಪ್ಯೂರ್ ಕಾಪರಲ್ಲಿ ಮಾಡಿರೋದು ಸ್ನೇಹಿತರೆ. ಪಟ್ಟಿ ಚೈನ್ ಆಗಲಿ ಅಥವಾ ಪೆಂಡೆಂಟ್ ಆಗಲಿ ಯಾವುದೇ ಕಾರಣಕ್ಕೂ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇನ್ನು ಆ ಒಂದು ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸಿನೂ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬೊಂಬಾಟಾಗಿದೆ. ಮತ್ತು ಇದೆಲ್ಲನೂ push up type, thread type ಇರೋದಿಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದು ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮಗೆ 2 ಇಯರ್ಸ್ ವಾರಂಟಿ ಬರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟು ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇವತ್ತು ಒಂದು ಅದ್ಭುತವಾದಂತಹ ಒಂದು ಲಾಂಗ್ ಪರ್ಲ್ದು ಸಖತ್ತಾಗಿರುವಂಥ ಫಸ್ಟ್ ಕ್ವಾಲಿಟಿ ಲಾಂಗ್ ಸೆಟ್ಟನ್ನು ಅಥವಾ ಹಾರನ ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ಅಂದರೆ ಸಾವಿರಾರು ಸ್ಟೋನ್ಗಳನ್ನು ಹಾಕಿ ಮಾಡಿದ್ದಾರೆ. ಆ ಲಕ್ಷ್ಮಿ ಫೇಸನ್ನು ಅಷ್ಟೇ ತುಂಬ ಕ್ಲಿಯರಾಗಿ ಕಾಣಿಸ್ತಿದೆ ಇದು ಲಕ್ಷ್ಮಿ ಅಂತ. ಸೊ ಸಾಕಷ್ಟು ಕಡೆ ಇದು ಕಾಣೋದೇ ಇಲ್ಲ. ಆ ಕಡೆ ಈ ಕಡೆ ಸ್ಟೋನಲ್ಲೇ ಪೀಕಾಕ್ ಮಾಡಿದ್ದಾರೆ ಮತ್ತು ಕೆಳಗಡೆ ಕಮಲನು ಪೀಕಾಕಲ್ಲಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಪಿಂಕ್ ಅಂಡ್ ವೈಟ್ ಸ್ಟೋನಲ್ಲಿ ಮಾಡಿದರೆ ಸುತ್ತಲೂ ಡೆಕೋರ್ಗೆ ಗ್ರೀನ್ ಸ್ಟೋನನ್ನು ಮತ್ತು ವೈಟ್ ಸ್ಟೋನನ್ನು ಮಲ್ಟಿಯಾಗಿ ಯೂಸ್ ಮಾಡಿದ್ದಾರೆ. ಮತ್ತು ಇನ್ನು ಪರ್ಲ್ ಚೈನ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫಸ್ಟ್ ಕ್ವಾಲಿಟಿ ಪರ್ಲ್ ಚೈನು ಸ್ನೇಹಿತರೆ. ಮಧ್ಯ ಮಧ್ಯ ನೋಡ್ತಾ ಇರ್ಬೋದು, ಮೋಪ್ಗಳನ್ನು ಹಾಕಿದ್ದಾರೆ. ಆ ಮೋಪ್ಗೂ ಕೂಡ ಪಿಂಕು, ವೈಟು, ಗ್ರೀನು ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿದ್ದಾರೆ. ಆಲ್ಮೋಸ್ಟ್ 30 ಇಂಚಸ್ ಬರುತ್ತೆ ಅನಿಸುತ್ತೆ. ಲಾಸ್ಟಲ್ಲಿ ಒಂದು ಮೋಪನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನು ಅಷ್ಟೇ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ, ಚೈನು ದೊಡ್ಡದಿರೋದ್ರಿಂದ. ಮತ್ತು ಇದೆಲ್ಲನೂ ಕೂಡ 5 ಇಯರ್ಸ್ ವಾರಂಟಿ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಮಾತ್ರ. ರೇಟ್ ಕೇಳೋದಾದರೆ ಇದು ಜಸ್ಟ್ ಜಸ್ಟ್ ನಿಮಗೆ 2500ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಈ ಥರ ಆಫರ್ಗಳು ಬಂದ್ಬಿಟ್ಟಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಆ ನಂತರ ಇದು ಸ್ಟಾಕ್ ಔಟ್ ಆಗಿಬಿಡುತ್ತೆ. ತುಂಬ ತುಂಬ ಸ್ಟಾಕ್ಗಳಿಲ್ಲ, ಇವೆಲ್ಲನೂ ತುಂಬ ಕಡಿಮೆನೇ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.